ಒಂದು ತಿಂಗಳ ನಂತರ ಶ್ರೀಕಾಂತ್ ಮತ್ತು ವಿನುತಾ ಅವರು ಮಕ್ಕಳ ಜೊತೆ ಬೆಂಗಳೂರಿಗೆ ಹೊರಟು ನಿಂತಿದ್ದರು. ಅವರೊಂದಿಗೆ ರಾಜೀವ್ ಮತ್ತು ರಾಧಾ ದಂಪತಿಗಳು, ಶ್ರಾವ್ಯ ಕೂಡ ಕಾಲೇಜಿಗೆ ಒಂದು ವಾರ ರಜೆ ಇದ್ದಿದ್ದರಿಂದ ಬೆಂಗಳೂರು ನೋಡುವ ನೆಪದಲ್ಲಿ ಹೊರಟು ನಿಂತಿದ್ದರು. ಶಶಾಂಕ್ ಮತ್ತು ಶ್ರುತಿ ಇನ್ನಾದರೂ ಒಂದಾಗಲಿ ಎನ್ನುವುದೇ ಅವರೆಲ್ಲರ ಉದ್ದೇಶವಾಗಿತ್ತು. ಬೇರೆಯವರು ತಮ್ಮ ಮಗ ಸೊಸೆಯ ಬಗ್ಗೆ ಹೇಳಲು ಅವಕಾಶ ಕೊಡಬಾರದು ಎಂದುಕೊಂಡಿದ್ದರು. ಶ್ರೀಕಾಂತ್ ಅವರಿಗೆ ನೆಲಮಂಗಲದ ಒಂದು ಗ್ರಾಮಕ್ಕೆ ವರ್ಗಾವಣೆಗೊಂಡಿದ್ದರು. ಶಶಾಂಕ್ ಚಿರುವಿನ ಸಹಾಯದಿಂದ ಅವನ ಮನೆಯ ಪಕ್ಕದಲ್ಲೇ ಮನೆ ಮಾಡಿ ಒಂದು ಕುಟುಂಬಕ್ಕೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ಮಾಡಿಸಿದನು. ಬೆಳಿಗ್ಗೆಯೇ ಕಾರಿನಲ್ಲಿ ಹೊರಟು ಸಂಜೆಯಾಗುವಷ್ಟರಲ್ಲಿ ಅವರೆಲ್ಲ ಬೆಂಗಳೂರು ತಲುಪಿದ ಸುದ್ದಿ ಶಶಾಂಕ್ ಹಾಗೂ ಶ್ರುತಿಗೆ ಬಂದಿತ್ತು. ಆ ದಿನ ರಾತ್ರಿ ಶ್ರುತಿ ಶಶಾಂಕ್ ಮನೆಯವರ ಜೊತೆ ವಿಡಿಯೋ ಕಾಲಿನ ಮುಖಾಂತರ ಮಾತಾಡುತ್ತಾ ಕುಳಿತಿದ್ದ ವೇಳೆ ಹೊರಗಡೆ ಸಣ್ಣದಾಗಿ ಗುಡುಗು ಮಿಂಚಿನ ಮಳೆ ಶುರುವಾಗಿತ್ತು. ಅಂಗಳದಲ್ಲಿ ಒಂದನೇ ಕೊಯ್ಲಿನ ಅಡಿಕೆ ಇತ್ತು. ಮಳೆ ಬಂದು ಒಣಗಿದ ಅಡಿಕೆ ಒದ್ದೆಯಾಗಿ ಹಾಳಾಗುವುದು ಬೇಡ ಎಂದು ಇಬ್ಬರು ಸೇರಿ ರಾಶಿ ಮಾಡಿ ಮುಚ್ಚಿಟ್ಟರು. ಅಡಿಕೆ ಮುಚ್ಚಿಡುವಷ್ಟರಲ್ಲಿ ಜೋರಾಗಿ ಮಳೆ ಸುರಿಯಲು ಆರಂಭಿಸಿತು. ಶ್ರುತಿಗಾದರೂ ಮಳೆಯಲ್ಲಿ ನೆನೆಯುವುದೆಂದರೆ ತುಂಬ ಇಷ್ಟ. ಸುರಿಯುವ ಮಳೆಯಲ್ಲಿ ನೆನೆಯುತ್ತಾ ನಿಂತಳು. ಬೇಗ ಬಾ ಚಿನ್ನು, ಮಳೆ ಬರ್ತಾ ಇದೆ, ಬಾಗಿಲಲ್ಲಿ ನಿಂತು ಅವಳನ್ನು ಕೂಗಿದ. ನನಗೆ ಮಳೆ ನೀರಿನಲ್ಲಿ ಆಟ ಆಡಬೇಕು ಅಂತ ಅನ್ನಿಸ್ತಿದೆ. ಎಷ್ಟು ದಿನ ಆಯಿತು ಮಳೆಯಲ್ಲಿ ಆಟ ಆಡದೆ, ನೀವು ಬನ್ನಿ ಎಂದು ಅವನ ಕೈ ಹಿಡಿದುಕೊಂಡು ಅವನನ್ನು ಸಹ ಹೊರಗಡೆ ಎಳೆದುಕೊಂಡು ಬಂದು ಮಳೆ ನೀರಿನಲ್ಲಿ ಆಟವಾಡಲು ಶುರು ಮಾಡಿದಳು. ನಿನಗೆ ಹೀಗೆ ಹೇಳಿದ್ರೆ ಕೇಳೋದಿಲ್ಲ, ಮಾಡ್ತೀನಿರು ನಿಂಗೆ ಎಂದವನೇ ತನ್ನ ತೋಳಿನಲ್ಲಿ ಶ್ರುತಿಯನ್ನು ಎತ್ತಿಕೊಂಡು ಹೊರಟನು. ಅವಳು ಎಷ್ಟು ಕೇಳಿಕೊಂಡರೂ ಅವಳ ಮಾತು ಕೇಳಲೇ ಇಲ್ಲ ಅವನು. ಇಬ್ಬರು ಒಳಗೆ ಬರುತ್ತಿದ್ದ ಹಾಗೆ ಮಳೆಯಲ್ಲಿ ಆಡುವಾಗ ಇಲ್ಲದ ಚಳಿ ಈಗ ಆವರಿಸಿತು. ಚಳಿ ತಡೆಯಲಾಗದೆ ಶಶಾಂಕ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು ಶ್ರುತಿ. ಮೊದಲೇ ಅವಳನ್ನು ಸೀರೆಯಲ್ಲಿ ಒದ್ದೆಯಾದವಳನ್ನು ನೋಡಿಯೇ ಅವನ ಸಂಯಮ ಜಾರುತ್ತಿತ್ತು. ಈಗ ಅವಳು ತಬ್ಬಿಕೊಂಡಾಗ ಅವನ ಮೈ ಬಿಸಿಯಾಗಿತ್ತು. ಈಗ ಪೂರ್ತಿಯಾಗಿ ಅವನ ಇಷ್ಟು ವರ್ಷದ ಸಂಯಮ ಹೋಗುತ್ತಿತ್ತು. ರೂಮಿಗೆ ಬಂದವನೇ ಅವಳನ್ನು ಮಂಚದ ಮೇಲೆ ಮಲಗಿಸಿ ಅವಳನ್ನೇ ನೋಡುತ್ತಾ ನಿಂತನು. ಅವನ ನೋಟವನ್ನು ನೋಡಿಯೇ ಶ್ರುತಿಗೆ ಅವನ ಬಯಕೆ ಅರ್ಥವಾಗಿತ್ತು.
ಅವನ ನೋಟಕ್ಕೆ ಹುಡುಗಿ ನಾಚಿಕೊಂಡು ಕೈಗಳಿಂದ ಮುಖ ಮುಚ್ಚಿಕೊಂಡಳು. ಅವಳ ನಾಚಿಕೆ ಅವನನ್ನು ಮತ್ತಷ್ಟು ಸೆಳೆಯಿತು. ಅವಳ ಮೇಲೆ ಬಂದವನೇ ಅವಳ ಕೈಗಳನ್ನು ಬಿಡಿಸಿ ಯಾವಾಗಲೂ ಅವನನ್ನು ಸೆಳೆಯುತ್ತಿದ್ದ ಕಣ್ಣುಗಳಿಗೆ ಮುತ್ತಿಟ್ಟ. ನಾಚಿಕೆಯಿಂದ ಕೆಂಪಾದ ಕೆನ್ನೆ, ಚಳಿಯಿಂದ ನಡುಗುತ್ತಿದ್ದ ತುಟಿಗಳನ್ನು ಪರಿಪರಿಯಾಗಿ ಮುದ್ದಿಸಿದ. ನಂತರ ನಿಧಾನವಾಗಿ ಅವಳನ್ನು ಸಂಪೂರ್ಣವಾಗಿ ಆವರಿಸಿ ತನ್ನವಳನ್ನಾಗಿ ಮಾಡಿಕೊಂಡ. ಅಂದು ರಾತ್ರಿ ಪ್ರಕೃತಿ ಪುರುಷನ ಸಮಾಗಮವಾಗಿತ್ತು. ಸ್ವಲ್ಪ ಸಮಯದ ನಂತರ ಗುಡುಗು ಮಿಂಚಿನ ಶಬ್ದಕ್ಕೆ ಎಚ್ಚರವಾಗಿ ಕಣ್ಣು ಬಿಟ್ಟ ಶಶಾಂಕ್ ಬೆಡ್ ಲ್ಯಾಂಪ್ ಹೊತ್ತಿಸಿ ಗಂಟೆ ನೋಡಿದರೆ ಗಡಿಯಾರ ಎರಡು ಗಂಟೆ ತೋರಿಸುತ್ತಿತ್ತು. ಪಕ್ಕದಲ್ಲಿ ಮಲಗಿದ್ದ ಮಡದಿಯನ್ನು ನೋಡಿದ. ಅವಳ ಮುಖದಲ್ಲಿ ಮೂಡಿದ ತೃಪ್ತಿಯ ನಗು, ಅಸ್ತವ್ಯಸ್ತವಾದ ಬಟ್ಟೆಗಳೇ ತನ್ನ ರಾತ್ರಿಯ ಕಾರ್ಯವನ್ನು ನೆನಪಿಸಿತು. ಅವಳ ಮೇಲೆ ಪೂರ್ತಿಯಾಗಿ ಬೆಡ್ಶೀಟ್ ಹೊದಿಸಿದವನೇ ತಲೆ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟ. ಛೆ, ನಾನೆಂಥ ನಂಬಿಕೆ ದ್ರೋಹ ಮಾಡಿದೆ. ಇಷ್ಟು ಸಮಯ ಕಾದ ನನಗೆ ಇನ್ನೊಂದು ಐದು ತಿಂಗಳು ಕಾಯೋಕ್ಕಾಗಲಿಲ್ವಾ? ಅವಳು ನನ್ನ ಹೆಂಡತಿಯಾದರೂ ಅವಳು ಒಪ್ಪಿಗೆ ಇಲ್ಲದೆ ಮುಟ್ಟಿದ್ದು ನಂದೇ ತಪ್ಪು ಎಂದು ತನ್ನನ್ನು ತಾನೇ ಹಳಿದುಕೊಳ್ಳುತ್ತಿದ್ದ. ಚಳಿಯಿಂದ ನಡುಗಿ ಪಕ್ಕದಲ್ಲಿದ್ದ ಗಂಡನಿಗಾಗಿ ಕೈ ಚಾಚಿದ ಶ್ರುತಿಯ ಕೈಗೆ ಸಿಕ್ಕಿದ್ದು ಖಾಲಿ ಹಾಸಿಗೆಯ ಸ್ಪರ್ಶ. ಕಣ್ಣು ಬಿಟ್ಟವಳಿಗೆ ಕಂಡಿದ್ದು ತಲೆಯ ಮೇಲೆ ಕೈ ಹೊತ್ತು ಕುಳಿತ ಮನದರಸ. ರೀ, ಇಷ್ಟೊತ್ತಲ್ಲಿ ಯಾಕೆ ಹೀಗೆ ಕೂತಿದ್ದೀರಾ ಎಂದು ಗೊಂದಲದಿಂದ ಕೇಳಿದಳು. ಅವಳನ್ನು ತಲೆ ತಗ್ಗಿಸಿಕೊಂಡೇ ಮಾತಾಡಿಸಿದ. ಬಂಗಾರಿ, ಕ್ಷಮಿಸ್ಬಿಡೆ, ನಾನು ಯಾಕೆ ಈ ಥರ ಮಾಡಿದೆ ಅಂತ ಅರ್ಥ ಆಗ್ತಿಲ್ಲ. ಯಾವ ಮಾಯ ದಾರಿ ತಪ್ಪುವಂತೆ ಮಾಡ್ತು ಅಂತ ಗೊತ್ತಾಗ್ತಿಲ್ಲ. ನಿನ್ನ ಒಪ್ಪಿಗೆ ಇಲ್ಲದೆ ಮುಟ್ಟಿದ್ದು ನನ್ನ ತಪ್ಪು ಎಂದು ಕ್ಷಮೆ ಕೇಳ್ದ. ತಪ್ಪಿತಸ್ಥ ಭಾವ ಅವನನ್ನು ಕಾಡುತ್ತಿತ್ತು. ಆದರೆ ನಿದ್ದೆಯ ಅಮಲಿನಲ್ಲಿ ಇದ್ದವಳಿಗೆ ಶಶಾಂಕ್ ಹೇಳಿದ್ದು ಅರ್ಥವಾಗಲಿಲ್ಲ. ನಿಧಾನವಾಗಿ ರಾತ್ರಿಯ ನೆನಪಾಯಿತು. ಹುಡುಗಿಯ ಮುಖದಲ್ಲಿ ನಾಚಿಕೆ ಆವರಿಸಿತು. ಆದರೆ ನಾನು ನಾಚಿಕೆಯಿಂದ ಕುಳಿತರೆ ಶಶಾಂಕ್ ಮತ್ತಷ್ಟು ಬೇಸರ ಪಟ್ಟುಕೊಳ್ಳುತ್ತಾನೆ ಎಂದು ಅವಳಿಗೆ ತಿಳಿಯಿತು. ಅವನ ಮುಖವನ್ನು ಎತ್ತಿ ಕಣ್ಣಲ್ಲಿ ಕಣ್ಣಿಟ್ಟು, ನೀವು ಯಾವ ತಪ್ಪು ಮಾಡಿಲ್ಲ. ನಾವು ಗಂಡ ಹೆಂಡತಿ ಇಂದಲ್ಲ ನಾಳೆ ಒಂದಾಗಲೇಬೇಕಿತ್ತಲ್ವಾ? ಆದರೆ ಈಗ ಐದು ತಿಂಗಳು ಬೇಗ ಒಂದಾಗಿದ್ದೀವಷ್ಟೆ. ನನ್ನ ಒಪ್ಪಿಗೆ ಇಲ್ದಿದ್ರೆ ನೀವು ಮುಂದುವರಿಯೋಕೆ ನಾನು ಬಿಡ್ತಾ ಇದ್ನಾ? ಇಷ್ಟು ದಿನ ನಾನು ಓದಬೇಕು ಅನ್ನೋ ಆಸೆಗೆ ನಿಮ್ಮ ಆಸೆಗಳನ್ನು ಬಲಿ ಕೊಟ್ಟಿದ್ದು ನಂದೇ ತಪ್ಪು. ಇನ್ನು ಮುಂದೆ ಅಂತಹ ತಪ್ಪು ನಾವು ಮಾಡೋದು ಬೇಡ ಎಂದಳು. ಅವಳ ಮಾತು ಕೇಳಿ ಅವಳ ಕೈ ಹಿಡಿದವನು, ಒಂದು ಸಲ ಆಗಿದ್ದೇ ಸಾಕು, ನೀನು ಓದಿ ಮುಗಿಯೋ ತನಕ ದೂರವೇ ಇರೋಣ. ಆಮೇಲೇನಾದರೂ ಹೆಚ್ಚು ಕಡಿಮೆಯಾಗಿ ನೀನು ಗರ್ಭಿಣಿ ಆದರೆ ಕಷ್ಟ, ನೀನು ಕಾಲೇಜ್ಗೆ ಹೋಗೋದಕ್ಕೆ ಕೂಡ ಕಷ್ಟ ಆಗುತ್ತೆ ಎಂದನು. ಗರ್ಭಿಣಿ ಆದರೆ ಆಗಲಿ, ನಂಗೆ ಮಗು ಬೇಕು ಎಂದು ಹೇಳಿ ಶ್ರುತಿ ಮುಖ ಊದಿಸಿಕೊಂಡು ಹೇಳಿದಳು.
ಅಜ್ಜಿ ಮಾತು ಕೇಳಿ ನಿಂಗೇನಾದರೂ ಹುಚ್ಚಿಡಿತಾ ಹೇಗೆ? ಮಗುವಂತೆ ಮಗು, ನೀನೇ ಒಂದು ಮಗು, ನಿನಗೆ ಮಗು ಬೇರೆ ಬೇಕಾ? ನಾನು ಆವತ್ತೇ ಹೇಳಿದೆ ಅಜ್ಜಿ ಮಾತಿಗೆಲ್ಲ ನಾನು ತಲೆ ಕೆಡಿಸ್ಕೊಂಡಿಲ್ಲ ಅಂತ. ಅಷ್ಟಕ್ಕೂ ನಿಮಗೆ ಮಗು ಯಾಕೆ ಬೇಡ ಹೇಳಿ? ನನಗೆ ಮಗು ಬೇಕು. ಇಷ್ಟು ದಿನ ಅನ್ವಿ ಆದಿ ಇದ್ದರು, ಇನ್ನು ಯಾರಿಲ್ಲಿರ್ತಾರೆ? ನಮ್ಮ ಪುಟ್ಟ ಮಗುನ ಮುದ್ದು ಮಾಡಬೇಕು, ಜೋಗುಳ ಹಾಡಬೇಕು, ನಾನೇ ಸ್ನಾನ ಮಾಡಿಸ್ಬೇಕು ಅಂತ ಏನೇನೋ ಆಸೆ ಇದೆ. ನಾನು ಓದು ಅಂತ ಇನ್ನೂ ಎಷ್ಟು ದಿನ ಕಾಯೋದು? ನಿಮ್ಗೆ ಆಸೆ ಇಲ್ವಾ ಮಗು ಬೇಕು ಅಂತ? ನನಗಂತೂ ಮಗು ಬೇಕೇ ಬೇಕು. ಶ್ರುತಿ ಇದ್ದ ರೀತಿ ಹೇಗಿತ್ತೆಂದರೆ ಕಂದನನ್ನು ಮಡಿಲಿನಲ್ಲಿ ಮಲಗಿಸಿಕೊಂಡು ಜೋಗುಳ ಹಾಡುತ್ತಾ ಇದ್ದಾಳೇನೋ ಅನ್ನುವಂತಿತ್ತು. ಅವಳು ಕುಳಿತ ಭಂಗಿ, ಅವಳ ಮಾತು ಕೇಳಿ ಶಶಾಂಕ್ಗೆ ಇದ್ದ ಇಂತಹ ಆಸೆಗಳು ನೆನಪಾಗಿತ್ತು. ಆದರೂ ಓದುವ ಹುಡುಗಿಯ ಮನಸ್ಸು ಹಾಳು ಮಾಡಬಾರದು ಅಂತ ಅವನ ಆಲೋಚನೆ. ಕರ್ಮ ಕಣೆ ನಿಂದು, ಮಗುವನ್ನ ಒಳ್ಳೆ ಮಾರ್ಕೆಟ್ನಲ್ಲಿ ಸಿಗೋ ಗೊಂಬೆ ಥರ ಹೇಳ್ತೀಯಲ್ಲ, ಸುಮ್ಮನೆ ಬಿದ್ಕೊಂಡ್ರೆ ಸರಿ ಈಗ, ಇಲ್ದಿದ್ರೆ ನಾಲ್ಕು ಬಾರಿಸ್ತೀನಿ ನೋಡು. ಹೊಡಿತೀರಾ? ಎಲ್ಲಿ ಹೊಡೀರಿ ನೋಡೋಣ, ನಾನು ರೆಡಿ ಎಂದವಳ ಮಾತಿಗೆ ಪ್ಲೀಸ್ ಮಲ್ಗಮ್ಮ ಗೋಗರಿದನು. ಮೊದಲು ನನ್ನ ಮುದ್ದು ಮಾಡಿ, ಆಮೇಲೆ ನಾನು ಮಲ್ಕೋತೀನಿ ಎಂದು ನಾಚಿಕೆಯಿಂದ ಹೊದಿಕೆಯನ್ನು ಬೆರಳಿಗೆ ಸುತ್ತುತ್ತಾ ಚಿಕ್ಕ ಮಕ್ಕಳಂತೆ ಮುದ್ದು ಮುದ್ದಾಗಿ ಹೇಳಿದಳು. ಆ ಬ್ರಹ್ಮ ಹುಡುಗರನ್ನ ಮರುಳು ಮಾಡೋಕೆ ಅಂತಲೇ ಹುಡುಗಿಯರನ್ನ ಸೃಷ್ಟಿ ಮಾಡಿ ಕಳಿಸಿರ್ತಾನೆ ಅಂತ ಕಾಣುತ್ತೆ ಎಂದು ಹೇಳಿ ಅವಳನ್ನು ಮುದ್ದು ಮಾಡುತ್ತಾ ಇಬ್ಬರೂ ನಿದ್ದೆ ಮಾಡಿದರು. ಬೆಳಿಗ್ಗೆ ಎದ್ದು ತನ್ನ ಅರಸಿಯನ್ನು ಹುಡುಕುತ್ತಾ ರೂಮಿನಿಂದ ಹೊರಬಂದ ಶಶಾಂಕ್ಗೆ ಕಂಡಿದ್ದು ತಲೆ ಸ್ನಾನ ಮಾಡಿ ಒದ್ದೆ ಕೂದಲನ್ನು ಇಳಿಬಿಟ್ಟು ದೋಸೆ ಮಾಡುತ್ತಿರುವ ಶ್ರುತಿ. ಕಳ್ಳನಂತೆ ಹೋಗಿ ಹಿಂದಿನಿಂದ ಅಪ್ಪಿಕೊಂಡಿದ್ದ. ಅವಳ ಒದ್ದೆ ಬೆನ್ನಿಗೆ ಮುತ್ತಿಟ್ಟು ಅವಳ ಕಿವಿಯ ಹತ್ತಿರ ಬಾಗಿ ಬಿಸಿ ಉಸಿರು ಊದಿದ. ಅವನ ತುಂಟಾಟದಿಂದ ಅವಳ ಉಸಿರಾಟ ಏರುಪೇರಾಗಿತ್ತು. ಕಾವಲಿಗೆಯಲ್ಲಿ ದೋಸೆ ಬೇರೆ ಬೇರೆ ಆಕಾರ ಪಡೆಯುತ್ತಿತ್ತು. ರೀ, ನೀವು ಹೀಗೆಲ್ಲ ಮಾಡಿದ್ರೆ ದೋಸೆ ಹೇಗೆ ಹಾಕೋದು? ಪ್ಲೀಸ್ ರೀ, ಹೋಗಿ ಸ್ನಾನ ಮಾಡಿ ಪೂಜೆ ಮಾಡಿಬನ್ನಿ. ಅವಳು ಏನು ಹೇಳಿದರೂ ಶಶಾಂಕ್ ತುಂಟಾಟ ಮಾಡುವುದನ್ನು ನಿಲ್ಲಿಸಲಿಲ್ಲ. ದಮ್ಮಯ್ಯ ಅಂತೀನಿ, ಪ್ಲೀಸ್ ರೀ. ನೀನೇ ತಾನೇ ರಾತ್ರಿ ಮುದ್ದು ಮಾಡು ಅಂತ ಹೇಳಿದ್ದು, ಅದಕ್ಕೆ ಮುದ್ದು ಮಾಡ್ತಾ ಇದ್ದೀನಿ. ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡು, ಬಂಗಾರಿ, ನಿನಗೆ ಹನಿಮೂನ್ಗೆ ಹೋಗಬೇಕು ಅಂತ ಆಸೆ ಇದೆಯಾ? ಹೊರಗೆಲ್ಲಾದರೂ ಹೋಗೋಣ, ನೀನು ಎಲ್ಲಿಗೆ ಹೇಳ್ತೀಯಾ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಎಂದನು. ಯಾರೋ ಹೇಳಿದ್ರು ಹನಿಮೂನ್ಗೆ ಹೋಗೋದ್ರಲ್ಲಿ ಆಸಕ್ತಿ ಇಲ್ಲ ಅಂತ.
ನೋಡು ಪುಟ್ಟ, ನನ್ನ ಆಸಕ್ತಿ ಎಷ್ಟು ಮುಖ್ಯನೋ ಅಷ್ಟೇ ನಿನ್ನಿಷ್ಟ ಆಸೆಯು ಬೆಲೆ ಕೊಡಬೇಕಲ್ವಾ? ಅದಕ್ಕೆ ಕೇಳ್ತಾ ಇರೋದು. ಹೇಳು, ನಿನಗೆ ಎಲ್ಲಿಗೆ ಹೋಗೋಕೆ ಆಸೆ ಇದೆ? ಬೇಡ ರೀ, ನಾವು ಎಲ್ಲಿಗೂ ಹೋಗೋದು ಬೇಡ, ಇಲ್ಲೇ ಆರಾಮಾಗಿರೋಣ. ನಮ್ಮ ಜಾಗದಲ್ಲಿ ಇಲ್ಲದ್ದು ಹೊರಗೆ ಯಾವುದಿದೆ ಹೇಳಿ? ಗುಡ್ಡ ಬೆಟ್ಟ ಬಾವಿ ಕೆರೆ ಪ್ರಾಣಿ ಪಕ್ಷಿಗಳು ಎಲ್ಲ ಇಲ್ಲೇ ಇದೆ. ನಮಗೆ ಬೇಕಾದ ಏಕಾಂತವೂ ಇಲ್ಲೇ ಇದೆ, ಹೊರ್ಗೋಗೋದು ಬೇಡ ಎಂದಳು. ನಿನಗಿಷ್ಟ ಇಲ್ದಿದ್ರೆ ಬೇಡ ಬಿಡು, ಆದರೆ ಈ ಏಕಾಂತ ಯಾಕೆ ಬೇಕು ಅಂತ ಗೊತ್ತಾಗಲಿಲ್ಲ ಎಂದು ಕಣ್ಣು ಹೊಡೆಯುತ್ತಾ ಕೇಳಿದನು. ಮೆಲ್ಲಗೆ ಅವನ ಹತ್ತಿರ ಬಾಗಿ ಅವನ ಕಿವಿ ಕಚ್ಚಿ ಇದಕ್ಕೆ ಎಂದು ಹೇಳಿ ಓಡಿ ಹೋದಳು. ಅಮ್ಮ ರಾಕ್ಷಸಿ, ನನ್ನ ಕಿವಿನೇ ಕಚ್ತೀಯಾ, ಮಾಡ್ತೀನಿರು ನಿಂಗೆ ಎಂದು ಹೇಳಿ ಅವಳ ಹಿಂದೆ ಇವನು ಓಡಿದನು. ಮಾಮೂಲಿಯಂತೆ ಅಂದು ಕೂಡ ಮನೆಯವರೊಂದಿಗೆ ವಿಡಿಯೋ ಕಾಲಿನ ಮೂಲಕ ಮಾತುಕತೆ ನಡೆಯುತ್ತಿತ್ತು. ಶಶು, ಏನೋ ನಿನ್ನ ಮುಖ ಭಾರಿ ಉಳಿತಿದೆ, ಏನು ಸಮಾಚಾರ ಎಂದು ಶ್ರೀಕಾಂತ್ ಅವರು ರೇಗಿಸುವಂತೆ ಕೇಳಿದರೆ, ಅಣ್ಣನ ಮುಖ ಮಾತ್ರ ಅಲ್ಲ, ಚಿನ್ನು ಮುಖ ಕೂಡ ಒಳ್ಳೆ ರೆಡ್ ಆ್ಯಪಲ್ ಥರ ಆಗಿದೆ ಎಂದು ಶ್ರಾವ್ಯ ಕಾಲೆಳೆದಳು. ಈ ಮನೆಯವರ ಜೊತೆ ಚಿರಾಗ್ ಮತ್ತು ಶಾಂತ ಅವರು ಕೂಡ ಮಾತುಕತೆಗೆ ಸೇರಿದರು. ಯಾಕೆ ನನ್ನ ಚಿನ್ನುನ ತಮಾಷೆ ಮಾಡ್ತೀಯಾ, ಪಾಪದವಳು ನನ್ನ ತಂಗಿ ಗೊತ್ತಾ ಎಂದು ಚಿರಾಗ್ ಹೇಳಿದರೆ, ನಿನ್ನ ತಂಗಿಗಿಂತ ನನ್ನ ತಂಗಿ ಪಾಪ ಕಣೋ ಬಾಮೈದ, ನೋಡು ನಿನ್ನ ತಂಗಿ ಹೇಗೆ ನೋಡ್ತಾ ಇದ್ದಾಳೆ ನನ್ನ, ಅಬ್ಬಾ ಸಾಕ್ಷಾತ್ ಕಾಳಿಯೇ ಕಣೋ, ನನಗೆ ಹೆದರಿಕೆ ಆಗ್ತಿದೆ, ಅಣ್ಣ ಬೇಗ ಇಲ್ಲಿಗೆ ಬಂದ್ಬಿಡೋ ಎಂದು ಶಶಾಂಕ್ ಶ್ರುತಿಗೆ ಹೆದರುತ್ತಿರುವಂತೆ ನಟಿಸುತ್ತಾ ಹೇಳಿದನು. ಎಲ್ಲರೂ ಸುಮ್ಮನೆ ಇರಿ, ಪಾಪದ ನನ್ನ ಬಂಗಾರಿ ಎಷ್ಟು ಕೆಂಪು ಕೆಂಪಾಗಿದ್ದಾಳೆ ಎಂದು ಶಾಂತ ಅವರು ಕೂಡ ಮಗಳನ್ನು ರೇಗಿಸಿದರು. ಅಮ್ಮ, ನೀನು ಕೂಡ ಅಳಿಯನ್ ಪಾರ್ಟಿ ಸೇರ್ಕೊಂಡಾ? ಅತ್ತೆ ಮಾವ ಅಕ್ಕ ನೀವಾದರೂ ನನ್ನ ಪಾರ್ಟಿ ಸೇರಿ ಎಂದಳು ಶ್ರುತಿ ಅಳು ಮುಖ ಮಾಡಿ. ಅವರು ಮೂವರು ನಾವು ನಿನ್ನ ಪಾರ್ಟಿ ಶ್ರುತಿ ಎಂದರೆ, ಇನ್ನು ಮಲಗದ ಪುಟಾಣಿಗಳು ಚಿಕ್ಕಿ ನಾವು ನಿನ್ನ ಪಾರ್ಟಿ, ಈ ಅಪ್ಪನ ಹತ್ರ ಟು ಎಂದು ಮುಖ ಊದಿಸಿಕೊಂಡು ಹೇಳಿದರು. ಅವರ ಮಾತು ಕೇಳಿ ಎಲ್ಲರ ಮುಖದಲ್ಲೂ ನಗು ಅರಳಿತು. ಹೀಗೆ ದಿನಗಳು ಕಳೆದು ಬೆಂಗಳೂರಿಗೆ ಹೋಗಿದ್ದ ಮೂವರು ಕೂಡ ಮತ್ತೆ ಊರಿಗೆ ವಾಪಸ್ಸಾಗಿದ್ದರು. ಶ್ರುತಿ ಮತ್ತು ಶ್ರಾವ್ಯ ಕಾಲೇಜು ಮನೆ ಎಂದು ಹೋಗುತ್ತಿದ್ದರೆ, ಶಶಾಂಕ್ ರಾಜೀವ್ ಅವರು ತೋಟ ಗದ್ದೆಯ ಕೆಲಸದಲ್ಲಿ ಬಿಡುವಿಲ್ಲದೆ ದುಡಿಯುತ್ತಿದ್ದರು. ಕೆಲವು ದಿನಗಳಿಂದ ಶ್ರುತಿ ಎಂದಿನಂತೆ ಲವಲವಿಕೆಯಿಂದ ಇರಲಿಲ್ಲ. ಅದು ಶಶಾಂಕ್ ಗಮನಕ್ಕೂ ಬಂದಿತ್ತು. ರಾಧಾ ಅವರ ಸಲಹೆಯಂತೆ ಡಾಕ್ಟರ್ ಬಳಿ ಶಶಾಂಕ್ ಕರೆದುಕೊಂಡು ಹೋದಾಗ ಶ್ರುತಿಯ ಸುಸ್ತಿಗೆ ಕಾರಣ ಗೊತ್ತಾಗಿತ್ತು. ಅವರಿಬ್ಬರ ಆಸೆ ನೆರವೇರಿತ್ತು. ಮುಂದುವರಿಯುವುದು.